ಗೈಸ್ ನಮಸ್ಕಾರ ಎಲ್ಲರಿಗೂ ಸ್ವಾಗತ ಹೊಸ ವಿಡಿಯೋಗೆ. ನಾನು ಪ್ರೀತಿ Prince, welcome to Prince Loft YouTube channel.
ಸಿದ್ಧ ಕಣ್ಣು ಪ್ರಾಣ ಕೊಡುಗೆ ದೀನರಾಜರ ನಾಡು ನುಡಿಗೆ.
ಏನು ಗೊತ್ತಾ, ಇವತ್ತಿನ ವಿಡಿಯೋ ಟೈಟಲ್ ತಮ್ಮನೆ ನೋಡಿ ಅರ್ಥ ಮಾಡ್ಕೊಂಡಿರ್ತೀರಾ. ಸೊ ಹೊಸ ಗೂಡು ಮಾಡೋಣ ಅಂತ ಸ್ಕೆಚ್ ಹಾಕೊಂಡು ಒಂದು ಗೂಡು ರೆಡಿ ಮಾಡ್ತಾ ಇದ್ದೀನಿ. ಸೊ ಯಾವುದಕ್ಕೆ ಮಾಡ್ತೀರಾ ಅಂತಂದರೆ, ನಮ್ಮ ಹತ್ರ ಇವಾಗ ಆಲ್ರೆಡಿ ಬ್ರೀಡಿಂಗ್ ಕೇಜೇ ಒಂದೆರಡು ಖಾಲಿ ಮಾಡೋಕ್ಕಾಗುತ್ತೆ, ಆಲ್ರೆಡಿ ಖಾಲಿ ಇದೆ ಎರಡು. ಸೊ ನನಗೆ ಬ್ರೀಡಿಂಗ್ ಕೇಜ್ ಅವಶ್ಯಕತೆ ಇಲ್ಲ. ಬಟ್ ಅದಕ್ಕೋಸ್ಕರ ನಾನು ಏನು ಮಾಡ್ತಾಯಿದ್ದೀನಿ ಅಂದರೆ ಸಿಂಗಲ್ ಗೂಡಿಗೆ ಒಂದು ಕೇಜ್ ಮಾಡ್ತಾಯಿದ್ದೀನಿ. ಸೊ ಎಲ್ಲಿ ಅಂತಂದರೆ, ಸೊ ನೋಡ್ಕೊಂಡಿರ್ತೀರ ಆಲ್ರೆಡಿ ನೀವೆಲ್ಲ. ಸೊ ನೋಡಿ, ಇದು ಕೇಜ್ ಬಂದ್ಬಿಟ್ಟು ನಾನು ಸಿಂಗಲ್ ಹಕ್ಕಿಗಳಿಗೆ ಒಂದು ಕೇಜ್ ಮಾಡ್ತಾಯಿದ್ದೀನಿ. ಸೊ ಆ್ಯಸ್ ವೆಲ್ ಆಸ್ ಇವತ್ತು ತುಂಬಾ ಗಲೀಜಿದೆ ನೋಡ್ಬೋದು, ಇಲ್ಲಿ ಕೂಡ ಅಲ್ಲಿ ಕೂಡ. ಸೊ ಅದೇ ರೀತಿ ಕ್ಲೀನ್ ಕೂಡ ಮಾಡ್ಕೊಬೇಕು. ಸೊ ಬಿಸಿಲು ತುಂಬಾ ಐತೆ. ನಿಮ್ಗೆ ಗೊತ್ತಿರೋಂಗೆ ಎವ್ರಿ ಡೇ ಎವ್ರಿ ಸಂಡೇ ನಮ್ಮದು ಈ ಕೆಲಸ ಇದ್ದೇ ಇರುತ್ತೆ. ಸೊ ವಾರಕ್ಕೆ ಒಂದು ಎರಡು ಮೂರು ಸಲ ಆಲ್ರೆಡಿ ಕ್ಲೀನ್ ಮಾಡ್ಕೊಂಡಿರ್ತೀವಿ. ಬಟ್ ಎವ್ರಿ ಸಂಡೇ ಕೆಳಗಡೆ ಫುಲ್ಲು ಕ್ಲೀನ್ ಮಾಡ್ಕೊಂಡು ಗೂಡೆಲ್ಲ ಮತ್ತೆ ವಾಪಸ್ ಕ್ಲೀನ್ ಮಾಡ್ಕೊಂಡೇ ಮಾಡ್ಕೊತೀವಿ ನಾವು. ಸೊ ಅದೇ ರೀತಿ ಇವತ್ತು ಕೂಡ ಕೆಲಸ ಐತೆ. ಅದ್ರ ಜೊತೆಗೆ ಇದೊಂದು ಕೆಲಸ ಏನು ಅಂತಂದರೆ ಗೂಡನ್ನ ರೆಡಿ ಮಾಡೋದು. ಸೊ ಇನ್ನು ನಮಗೆ ಬ್ಯಾಕ್ ಸೈಡ್ಗೆ ಒಂದು ಕವರ್ ಬೇಕು. ಸೊ ಅದು ಸಿಕ್ಕಿಲ್ಲ. ಸೊ ಇದನ್ನು ರೆಡಿ ಮಾಡ್ಕೊಂಡಿದ್ದೀವಿ. ಸೊ ನೋಡೋಣ ಇದು ಆಗುತ್ತೋ ಇಲ್ಲೋ ಗೊತ್ತಿಲ್ಲ, ಬಟ್ ಟ್ರೈ ಮಾಡೋಣ, ಓಕೆನಾ? ಇದನ್ನ ಹಾಕ್ಬಿಟ್ಟು ಟ್ರೈ ಮಾಡೋಣ. ಈ ಗೂಡು ಯಾವ ಹಕ್ಕಿಗಳಿಗೆ ಸಫಿಷಿಯೆಂಟ್ ಅಂತಂದರೆ ಈ ಸಿಂಗಲ್ ಹಕ್ಕಿಗಳಿಗೆ. ಸೊ ಇವಾಗ ನಾವು ಹಾರಕ್ಕೆ ಬಿಡ್ತೀವಿ ಗೊತ್ತಾ, ಸೊ ಅಂಥ ಹಕ್ಕಿಗಳಿಗೆ ಈ ಥರ ಗೂಡಿರ್ಬೇಕು. ಯಾಕಂತಂದರೆ ತುಂಬ ಜನ ಹೇಳ್ತಾರೆ ಏನು ಅಂತಂದರೆ, ಹಾರೋಕೆ ಬಿಡೋ ಹಕ್ಕಿಗಳು ಗೂಡಲ್ಲಿ ಸರ್ಕಲ್ ಅಂದರೆ ಗುಟ್ರು ಹೊಡಿ ಗುಟ್ರಕ್ಕೆ ಹೊಡಿತಾವಲ್ಲ, ಆ ಥರ ತಿರುಗ್ಲೂಬಾರ್ದಂತೆ. ಒಂದು ಸ್ಟೇಬಲ್ ಪೊಸಿಷನ್ ಅಷ್ಟೇ ಇರಬೇಕಂದ್ರೆ ಅದಕ್ಕೆ. ಆವಾಗ ಹಕ್ಕಿನ ಗೂಡಿನ ತೆಗ್ದಿದ್ದೆ ಹಾರಕ್ಕೆ ಹೋಗ್ತವೆ ಸೀದಾ. ಸೊ ರೆಕ್ಕೆ ಎಲ್ಲ ಫುಲ್ ಫ್ರೀ ಮಾಡ್ಕೊತವೆ. ಸೊ ನಾವು ಇವಾಗ ಇರೋ ಗೂಡಲ್ಲಿ ಹೆಂಗೆ ಅಂತಂದರೆ ಹಕ್ಕಿಗಳು ಆರಾಮಾಗಿ ಅಲ್ಲಿ ರೆಕ್ಕೆಗಳೆಲ್ಲ ಹೊಡ್ಕೊಂಡು ಆರಾಮಾಗಿರ್ತವೆ. ಸೊ ಅದರಿಂದ ಇದು ಸ್ವಲ್ಪ ಚಿಕ್ಕ ಗೂಡು. ಏನಕ್ಕೆ ಮಾಡ್ತಾ ಇರೋದಂತಂದರೆ ನಮ್ಮದು ಹೊಸ ಪಟ್ಟಗಳೆಲ್ಲ ಇದೆ ಗೊತ್ತಾ. ಸೊ ಈ ಗೂಡಿಂದ ಇನ್ನೊಂದೇನು ಇದಾಗುತ್ತೆ ಅಂದರೆ, ಸೊ ಈ ಥರ ಪಟ್ಟಗಳೆಲ್ಲ ಏನಿರ್ತವೆ ಇವೆಲ್ಲ ಫುಲ್ ಎಕ್ಸೈಟ್ ಆಗಿರ್ತವೆ. ಅಂದರೆ ಚಿಕ್ಕ ವಯಸ್ಸಲ್ಲಿ ತುಂಬಾ ಎಕ್ಸೈಟ್ಮೆಂಟ್ ಇರ್ತವೆ ಇವಕ್ಕೆಲ್ಲ. ಸೊ ಏನಾಗುತ್ತೆ, ಗೂಡು ಹೊಡ್ಕೊಳ್ಳೋದು, ಎಗರಾಡೋದು ಆ ಥರ ಎಲ್ಲ ಮಾಡ್ಕೊಂಡು ರೆಕ್ಕೆಗಳನ್ನ ಹಾಳು ಮಾಡ್ಕೊತಾವೆ, ಓಕೆನಾ. ಸೊ ಬಟ್ ನಾವು ಇವಾಗ ಸಾಕೊಂಬಂದಿದ್ದೀನಿ ಪಟ್ಟಗಳನ್ನ ಚೆನ್ನಾಗಿ. ಸೊ ಆ ಪಟ್ಟಗಳೆಲ್ಲ ನನಗೆ ಕ್ಲೀನಾಗಿ ಬರಬೇಕು, ಸೊ ಎಲ್ಲ ಚೆನ್ನಾಗಿರಬೇಕು. ಅದಕ್ಕೋಸ್ಕರ ನಾನೇನು ಮಾಡಿದ್ದೀನಿ ಅಂತಂದರೆ ಈ ಗೂಡನ್ನ ಅರೇಂಜ್ ಮಾಡ್ತಾಯಿದ್ದೀನಿ. ಸೊ ಈ ಗೂಡು ಅರೇಂಜ್ ಮಾಡ್ತಾ ಇರೋ ಮೇಯ್ನ್ ಇಂಟೆನ್ಷನ್ ಅದಕ್ಕೋಸ್ಕರ, ಯಾಕಂದರೆ ಪಟ್ಟಗಳ ರೆಕ್ಕೆಗಳು ಹಾಳಾಗಬಾರ್ದು ನನಗೆ. ನೋಡಿ, ಈ ಥರ ಕ್ಲೀನಾಗಿ ಕೂರ್ಸೋಣ ಅಂದ್ಬಿಟ್ಟು ಪಟ್ಟಗಳನ್ನ ನೋಡಿ ಎಷ್ಟು ಆರಾಮಾಗಿ ಕೂತ್ಕೊಂತ. ಒಂದಕ್ಕಿ ಆರಾಮಾಗಿ ಕೂತ್ಕೊಂಬೋದು, ಈ ಕಡೆ ರೆಕ್ಕೆ ಹೊಡಿಯೋಕ್ಕೂ ಆಗಲ್ಲ ಅದಕ್ಕೆ. ಸೊ ಆರಾಮಾಗಿರುತ್ತೆ, ಓಕೆನಾ. ಸೊ ಅದರಿಂದ ಈ ಗೂಡನ್ನ ಮಾಡಿಸ್ ಮಾಡ್ತಾ ಇದ್ದೀನಿ ಇವಾಗ. ಸೊ ಇದು ನಮಗೆ ಇದು ಮಾಡಿಸಿರೋದು ಏನಲ್ಲ, ಜಸ್ಟ್ ನಮಗೆ ಇದು ಸಿಕ್ಕಿದ್ದು ಒಂದು ಪೀಸು. ಸೊ ಆ ಪೀಸ್ನೇ ನಾವು ಗೂಡು ಥರ ರೆಡಿ ಮಾಡ್ಕೊತಾ ಇದ್ದೀವಿ ಅಷ್ಟೇ, ಓಕೆನಾ. ಸೊ ನೋಡೋಣ ಏನಾಗುತ್ತೆ ಅಂತ. ಸದ್ಯಕ್ಕೆ ಪಟ್ಟಗಳನ್ನ ಬಿಡೋಕಂತಾನೆ ಈ ಗೂಡು ಮಾಡ್ತಾ ಇರೋದು. ಯಾಕಂತಂದರೆ ನೋಡಿ ಎಷ್ಟು ಆರಾಮಾಗಿ ಕೂತ್ಕೊಂತವೆ. ದೊಡ್ಡ ಅಕ್ಕಿ ಆದ್ರೂ ಪರವಾಗಿಲ್ಲ, ಇದ್ರಲ್ಲಿ ಆರಾಮಾಗಿ ಕೂತ್ಕೊಂತವೆ. ಸೊ ನೋಡಿ, ಬೇಕಂದ್ರೆ ದೊಡ್ಡ ಅಕ್ಕಿನೂ ತೋರಿಸ್ತೀನಿ. ಹ್ಞೂ ಅಕ್ಕಿ ಈ ಥರ ರೌಂಡ್ ಹೊಡಿಬಾರ್ದು, ಆರು ಅಕ್ಕಿ ಆರಾಮಾಗಿ ನೋಡಿ ಆರಾಮಾಗಿರ್ತವೆ. ಏನಂತಂದರೆ ಕಾಣೆ ಇಕ್ಕೋಕ್ಕಾಗಲ್ಲ, ಬಟ್ ಪರವಾಗಿಲ್ಲ, ಓಕೆನಾ. ನಾವು ಆಚೆ ಬಿಟ್ಕೊಂಡು ಮೇವು ಹಾಕ್ಕೊಳ್ಳೋಣ. ಸೊ ಸದ್ಯಕ್ಕೆ ಇವಾಗ ಏನು ಮಾಡ್ತೀನಿ ಅಂದರೆ ಫಸ್ಟು ಅಕ್ಕಿಗಳನ್ನ ಯಾವುದು ಸ್ನಾನಕ್ಕೆ ಬಿಟ್ಟಿಲ್ಲ, ಫಸ್ಟು ನೀರು ಹಾಕ್ಬಿಟ್ಟು ಅಕ್ಕಿಗಳನ್ನೆಲ್ಲ ಸ್ನಾನಕ್ಕೆ ಬಿಟ್ಬಿಡ್ತೀನಿ. ಆಮೇಲೆ ಗೂಡು ರೆಡಿ ಮಾಡ್ಬೇಕಾದ್ರೆ ಸಿಗ್ತೀನಿ, ಓಕೆನಾ. ಪಟ್ಟಾಗ್ಲು ಮತ್ತು ಗಂಡಕ್ಕಿಗಳನ್ನ ಬಿಟ್ಟಿದ್ದೀನಿ ಇವಾಗ, ಕಿತ್ತಲಾಡ್ಕೊಂಡು ಸಾಯ್ತಾ ಹೋಗುತ್ತೆ. ಸೊ ಪಟ್ಟಾಗ್ಲು ಗಂಡಕ್ಕಿಗಳು ಸ್ನಾನಕ್ಕೆ ಬಿಟ್ಟಿದ್ದೀನಿ. ಸೊ ಹೆಣ್ಣುಗಳನ್ನ ಆಮೇಲೆ ಬಿಡ್ತೀನಿ ಸ್ವಲ್ಪ ಹೊತ್ತು ಆದಮೇಲೆ. ಕೇಜ್ ಮೇಲೆ ಇರ್ರಿ ಮೂರು ಪಟಾಗಳು ನೀವು. ಸೊ ಇದು ನಮ್ಮ ಚಿಕ್ಕ ಪಟಾಗಳು ಮೂರೂ. ಹ್ಞೂ ಎಗ್ರು ಎಗ್ರು ಕೇಜ್ ಮೇಲೆ ಎಗ್ರು ಎಗ್ರು ಎಗ್ರು. ಹ್ಞೂ ಇಲ್ಲಿರ್ರಿ ಮೂರು ಪಟಾನು ಕೇಜ್ ಮೇಲೆ ಇರಲಿ. ಇಲ್ಲಿ ಗಂಡುಗಳೆಲ್ಲ ಸ್ನಾನ ಮಾಡ್ಕೊತಿದ್ದಾವೆ ಪಾಪ, ಪಟಾಕ್ ಸ್ನಾನ ಮಾಡೋಕ್ಕೆ ಬರ್ತಾರಲ್ಲ ಅದನ್ನು. ಈಗ ಲವ್ಪಾಡ್ಗವು ಸ್ನಾನ ಮಾಡ್ಕೊತಿದ್ದಾವೆ. ಸೊ ಇದರಲ್ಲಿ ಸ್ವಲ್ಪ ಕೆಲಸ ಐತೆ, ಅಂದರೆ ಕ್ಲ್ಯಾಂಪ್ಗಳೆಲ್ಲ ತೆಗಿಬೇಕಿದು. ಸೊ ಈ ಕಡೆ ಕ್ಲ್ಯಾಂಪ್ ತೆಗೆದು ಈ ಕಡೆ ಕ್ಲ್ಯಾಂಪ್ ತೆಗೆದು ಮತ್ತು ಇಲ್ಲಿ ಸ್ವಲ್ಪ ಹಾಣಿಗಳು ಅಂದರೆ ನೆಟ್ಟೆಲ್ಲ ಸ್ಕ್ರೂ ಎಲ್ಲ ಹಾಕಿದ್ದಾರೆ. ಸೊ ಸ್ಕ್ರೂ ಎಲ್ಲ ರಿಮೂವ್ ಮಾಡಬೇಕು. ಸೊ ಫಸ್ಟ್ ಈ ಕೆಲಸ ಮಾಡ್ಕೊಳ್ಳೋಣ, ಇವತ್ತೇ ಮಾಡೋಕ್ಕಾಗಲ್ಲ ಫುಲ್ಲು, ಜಸ್ಟ್ ಇದೆಲ್ಲ ರಿಮೂವ್ ಮಾಡಿಕೊಂಡು ಫ್ರೇಮನ್ನು ಮಾಡ್ಕೊಳ್ಳೋಣ. ಯಾಕಂದರೆ ನಾಳೆ ಸೋಮವಾರ ಅಲ್ವಾ, ಹಬ್ಬ ಐತೆ, ರಜಾ ಐತೆ, ಸೊ ಮಾಡ್ಕೊಳ್ಳೋಣ. ಸೊ ಸದ್ಯಕ್ಕೆ ಹಕ್ಕಿಗಳ ಸ್ನಾನ ಮಾಡ್ಕೊತಾ ಇದ್ದಾವೆ, ಸ್ನಾನ ಮಾಡಾಗಿರೋ ಸೈಡ್ಗೋಗಿ ಮೇಯ್ತಾ ಇದ್ದಾವೆ. ಸೊ ನಾವು ಫಸ್ಟ್ ಈ ಕೆಲಸ ಮಾಡ್ಕೊಳ್ಳೋಣ, ಮನೆ ಆಮೇಲೆ ಸಿಗ್ತೀನಿ. ಇಟ್ಟು ಕ್ಲ್ಯಾಂಪೆಲ್ಲ ಬಿಚ್ಕೊಂಡಿದ್ದೀನಿ ನಾನು ಇವಾಗ. ಸೊ ಈಗ ಹಿಂದಗಡೆ ಸ್ಕ್ರೂಗಳು ಹಾಕಿದ್ದಾರೆ ತುಂಬ. ಸೊ ಆ ಸ್ಕ್ರೂಗಳೆಲ್ಲ ಬಿಚ್ಕೊಂಡು ಹಿಂದಗಡೆ ಫ್ರೇಮ್ ಏನು ಹೊಡಿತೀರ ಅಂತಂದರೆ ನೋಡಿ ಈ ಥರದೊಂದು ಫ್ರೇಮ್ ಹೊಡಿತೀನಿ. ಸೊ ಸ್ವಲ್ಪ ಏರ್ ವೆಂಟಿಲೇಷನ್ ಇರುತ್ತೆ. ಮತ್ತು ಇದು ಏನು ಅಂತಂದರೆ ಈ ಶೀಟ್ ಬಂದ್ಬಿಟ್ಟು ನಮಗೆ ಮರ ಹಾಕಿದ್ರೂ ಹೀಟ್ ಬರುತ್ತೆ, ಬಟ್ ಈ ಶೀಟ್ ಬಂದ್ಬಿಟ್ಟು ಹೀಟ್ನ ಅಬ್ಸರ್ವ್ ಮಾಡುತ್ತೆ. ಸೊ ಅದಕ್ಕೋಸ್ಕರ ಸ್ವಲ್ಪ ಕಟ್ ಕಟ್ ಪೀಸ್ ಐತೆ ನಮ್ಮ ಹತ್ರ. ಸೊ ವೇಸ್ಟ್ ಮಾಡೋದು ಬೇಡ ಅಂದ್ಬಿಟ್ಟು ಆ ಶೀಟ್ನ ಹೊಡಿತಾ ಇದ್ದೀನಿ. ಯಾಕಂತಂದರೆ ನಾವು ಆಚೆ ಹಾಕೋದಲ್ವಾ, ಹೀಟ್ನ ಅಬ್ಸರ್ವ್ ಮಾಡಬೇಕು ನಮ್ಗೆ ಜಾಸ್ತಿ. ಸೊ ಅದಕ್ಕೋಸ್ಕರ ಆ ಶೀಟ್ ಹೊಡಿತೀನಿ. ಸೊ ಮುಂದೆಗಡೆ ಇನ್ನು ಡೋರ್ ಫ್ರೇಮ್ ಹಾಕೊಬೇಕು. ಡೋರ್ ಫ್ರೇಮ್ಗೆ ಇಲ್ಲೊಂದು ಬ್ಯಾನರ್ ಐತೆ. ಸೊ ಎಲ್ಲ ಹಾಕಿದ್ರು, ಬಿಚ್ಕೊಂಬಂದಿದ್ರಿ. ಸೊ ಇದನ್ನ ಬಿಚ್ಕೊಂಬರ್ಬೇಕು ಅಂತ ಯಾವುದೇ ಇಂಟೆನ್ಷನ್ ಇರಲಿಲ್ಲ. ಸೊ ಏನಕ್ಕೆ ಬಿಚ್ಕೊಂಬಂದಿದ್ದಂದರೆ ನನ್ನ ಮಕ್ಕಳು ಒಂದೇ ಒಂದು ಕನ್ನಡ ವರ್ಡ್ ಯೂಸ್ ಮಾಡಿಲ್ಲ, ಅದಕ್ಕೆ ಬಿಚ್ಕೊಂಬಂದ್ಬಿಟ್ರೆ. ಸೊ ಓಕೆ, ಸೊ ಇದಕ್ಕೆ ಇವಾಗ ಸ್ಕ್ರೂಗಳೆಲ್ಲ ಬಿಚ್ಕೊಂಡು ಸಿಗ್ತೀನಿ, ವೆಯ್ಟ್ ಮಾಡಿ. ಎಲ್ಲ ಕಡೆ ಸ್ಕ್ರೂ ಎಲ್ಲ ಬಿಚ್ಚಾಯಿತು. ಸೊ ಇವಾಗ ಆ್ಯಡ್ ಮಾಡೋಣ ಇದನ್ನ. ಓ ಇದೊಂದು, ನೆಕ್ಸ್ಟ್ ಇದೊಂದು, ಅಂದರೆ ಫುಲ್ ಕ್ಲೋಸ್ ಆಗುತ್ತೆ ಈ ಥರ. ಹಿಂದಗಡೆ ಫುಲ್ ಕ್ಲೋಸ್ ಆಗುತ್ತೆ. ಯಾಕಂತಂದರೆ ನಾವು ಈ ಕಡೆ ಇಕ್ಕೋದಲ್ವ, ಈ ಕಡೆ ಫೇಸ್ ಮಾಡಿಬಿಟ್ಟು ಆ ಕಡೆಯಿಂದ ಬಿಸಿಲು ಹೊಡೆದಾಗೂ ಬಿಸಿಲು ಅವಾಯ್ಡ್ ಆಗುತ್ತೆ. ರೈಟ್ ಇದು. ಸೊ ಬನ್ನಿ ಆ್ಯಡ್ ಮಾಡೋಣ ಇವಾಗ.
ಸೊ ಓಕೆ ಗೈಸ್, ಮೇಲ್ಗಡೆ ಪಾರ್ಟ್ ಹಾಕಾಯಿತು. ಇನ್ನು ಎರಡೆರಡು ಚಿಕ್ಕ ಚಿಕ್ಕ ಪೀಸ್ ಐತೆ, ಎರಡೆರಡು ಚಿಕ್ಕ ಪೀಸು ಕೂಡ ಇಲ್ಲಿ ಹಾಕ್ಬೇಕು ಇವಾಗ. ಸೊ ಹೆವಿ ಬಿಸಿಲೈತೆ. ಸೊ ಬನ್ನಿ, ಎರಡು ಚಿಕ್ಕ ಪೀಸ್ ಹಾಕಿದ್ರೆ ಮುಗ್ದೋಗುತ್ತೆ. ಬನ್ನಿ ಪಟ್ ಅಂತ ಎರಡು ಪೀಸ್ ಹಾಕೊಳ್ಳೋಣ. ಫುಲ್ ಕಂಪ್ಲೀಟ್ ಆಯಿತು. ಸ್ವಲ್ಪ ಸೈಡೆಲ್ಲ ಕಟ್ ಮಾಡ್ಕೊಬೇಕು. ಇನ್ನೊಂದು ಹೆಂಗೆ ಕಾಣಿಸ್ತದೆ ಅಂತ ತೋರಿಸ್ತೀನಿ. ಅಯ್ಯಪ್ಪ, ಈಸಿ ಇಲ್ಲ ಗುರು ಬಿಸಿಲಲ್ಲಿ ಮಾಡೋದು. ಪಾಪ ನೋಡಿ, ಹಿಂದೆಯಿಂದ ಕ್ಲೀನಾಗಿ ಬ್ಲ್ಯಾಕ್ ಪೇಪರ್ ಹಿಂದೆಗಡೆ ಐತೆ. ಇರೋ ಬಿಸಿಲಿಗಂತೂ ಫುಲ್ ಸೆಕೆನೇ ಕಿತ್ಕೊಂಡೋಯ್ತು ಅಂದ್ಕೊಳ್ಳಿ. ಕೈಯೆಲ್ಲ ಫುಲ್ ರೆಡ್ಡೇ ಆಗೋಯ್ತು. ಆ ಸ್ಕ್ರೂ ತಿರ್ಗಿಸಿ ತಿರ್ಗಿಸಿ ಸ್ಕ್ರೂ ಹೊಡೆದಿರೋದು ಫುಲ್ಲು ಸ್ಕ್ರೂ ತಿರ್ಗಿಸಿರೋದು. ಸೊ ನೋಡಿ, ಈ ಥರ ಕಾಣಿಸ್ತೈತೆ. ಸೊ ನೆಕ್ಸ್ಟ್ ಇನ್ನೊಂದು ಏನು ಕೆಲಸ ಆಯ್ತು ಅಂತಂದರೆ, ಡೋರ್ ಫ್ರೇಮ್ ಒಂದು ಮಾಡಬೇಕು. ಸೈಡು ಎಲ್ಲ ಗಟ್ಟಿ ಐತೆ ನೋಡಿ. ಇಲ್ಲೊಂದು ಸ್ಕ್ರೂ ಹಾಕ್ಬೇಕು, ಇನ್ನು ಮರ್ತೇ ಹೋಗ್ಬಿಟ್ಟಿದ್ದೀನಿ. ಇಲ್ಲೊಂದು ಸ್ಕ್ರೂ ಹಾಕಬೇಕು, ಯಾಕಂತಂದರೆ ಇಲ್ಲಿ ಹೋಲ್ ಇತ್ತಲ್ವ, ಸೊ ಅದಕ್ಕೆ ಹಾಕಕ್ಕೆ ಹೋಗಲಿಲ್ಲ ನಾನು. ಇಲ್ಲ ನಾವು ಸ್ವಲ್ಪ ಫಿಲ್ಲಿಂಗ್ ಮಾಡಿಬಿಟ್ಟು ಹಾಕೋಣ. ಸೊ ಇಲ್ಲೊಂದು ಹೋಲ್ ಹಾಕಿದ್ರೆ ಇಲ್ಲೊಂದು ಸ್ಕ್ರೂ ಹಾಂ ಬಿಟ್ಟರೆ ಇನ್ನೆಲ್ಲ ಕಡೆ ಆರಾಮಾಗಿ ಕ್ಲೋಸ್ ಆಗುತ್ತೆ. ಯಾಕಂದರೆ ಅಲ್ಲಿ ಹಾಕೋದು ಬೇಡ ನಮಗೆ, ನಾವು ಇಟ್ಬಿಟ್ಟು ಮುಚ್ಚಿಬಿಡ್ತೀವಲ್ವ, ಸೊ ಏನು ಟೆನ್ಷನ್ ಇರಲ್ಲ. ಸೊ ನೋಡೋಣ, ಇದಕ್ಕೆ ಡೋರು ವ್ಯವಸ್ಥೆ ಮಾಡಬೇಕಷ್ಟೇ ಇವಾಗ. ಸದ್ಯಕ್ಕೆ ಯಾವುದೇ ರೀತಿ ನಮ್ಮ ಹತ್ರ ಡೋರ್ ಇಲ್ಲ. ಸೊ ಹಕ್ಕಿಗಳೆಲ್ಲ ಸ್ನಾನ ಮಾಡ್ಕೊಂಡು ಆರಾಮಾಗಿದ್ದಾವೆ. ಹಕ್ಕಿಗಳನ್ನೆಲ್ಲ ಗೂಡೊಳಗಡೆ ಹಾಕೋಣ ಇವಾಗ. ಅಯ್ಯಪ್ಪ, ವಿಡಿಯೋ ಇಷ್ಟ ಆಗಿದೆ ನಿಮಗೆ. ಸೊ ಇವತ್ತಿನ ವಿಡಿಯೋದಲ್ಲಿ ಏನು ಗೊತ್ತಾ, ಅದು ಹಿಂದೆಗಡೆ ಫುಲ್ಲು ಬ್ಯಾಕ್ ಫುಲ್ ಫಿಟ್ ಮಾಡಿರೋದು ತೋರಿಸಿದ್ದೀನಿ, ಬ್ಯಾಕ್ ಫ್ರೇಮು. ಸೊ ಇದು ನಾಳೆ ಮುಂದೆ ಫ್ರೇಮ್ ಮಾಡಿಬಿಟ್ಟು ಡೋರ್ ಮಾಡೋಣ. ಸೊ ನಾನು ಅನ್ಕೊತಿರೋದು ಏನಂತಂದರೆ, ಒಂದು ಮೆಸ್ ಡೋರ್ ಮಾಡೋಣ ಅಂತ. ಮೆಸ್ ಡೋರ್ ಮಾಡಬೇಕಂದ್ರೆ ನಮಗೆ ತುಂಬ ಮೆಸ್ ಬೇಕಾಗುತ್ತೆ. ಸೊ ಅದು ಒಂದಾದರೆ, ಇನ್ನು ಚಿಕ್ಕ ಚಿಕ್ಕ ವುಡನ್ ಪೀಸ್ ತೊಗೊಂಡು ಹೊಡೆದ್ಬಿಟ್ಟು ಗೆರೆ ಗೆರೆ ಥರ ಬರುತ್ತಲ್ಲ ಓಪನ್ ಡೋರು, ಸೊ ಅದು ಮಾಡೋಣ ಅಂದ್ಕೊಂಡಿದ್ದೀನಿ. ನೋಡೋಣ ಯಾವ್ದು ಬೆಸ್ಟು, ನೀವೇ ಕಮೆಂಟ್ ಮಾಡಿ. ಸೊ ಆ ಡೋರ್ನೇ ನಾನು ಮಾಡ್ತೀನಿ. ಸೊ ಸದ್ಯಕ್ಕೆ ಇವಿ ಸುತ್ತಾಗ್ತೈತೆ ಗುರು, ಹಕ್ಕಿಗಳನ್ನೆಲ್ಲ ಒಳಗಡೆ ಹಾಕಿ ನಾನು ಮನೆಗೆ ಹೋಗ್ತೀನಿ. ಸೊ ನೀವು ಆರಾಮಾಗಿ ಮನೆಗೆ ಹೋಗಿ ಊಟ ಮಾಡಿ ಮಲ್ಕೊಳ್ಳಿ ಅಂತ ಹೇಳ್ತಾ ಇದ್ದೀನಿ. ಸಿಗೋಣ ನೆಕ್ಸ್ಟು ವೀಡಿಯೋದಲ್ಲಿ. ನಾಳೆ ವೀಡಿಯೋದಲ್ಲಿ ನೀವು ಇದಕ್ಕೆ ಡೋರು ಮತ್ತು ಫ್ರೇಮ್ ನೋಡ್ತೀರಾ. ಸೊ ಸಿಂಗಲ್ ಸಿಂಗಲ್ ಹಕ್ಕಿಗಳಿಗೆ ಮಸ್ತ್ ಗೂಡು ಒಂದು ಸಿಕ್ಕೈತೆ. ಸೊ ನೋಡಿ, ನೀವೇ ಕಮೆಂಟ್ ಹಾಕಿ ಚೆನ್ನಾಗೈತಾ ಇಲ್ಲ ಅಂದ್ಬಿಟ್ಟು. ಸೊ I hope video ಇಷ್ಟ ಆಗಿದೆ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಚಾನಲ್ ಸಬ್ಸ್ಕ್ರೈಬ್ ಮಾಡದೆ ನೋಡ್ತೀರಾ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸುಮ್ಮನೆ ಕಷ್ಟಪಟ್ಟು ಬಿಸಿಲಲ್ಲೆಲ್ಲ ವೀಡಿಯೋ ಮಾಡೋದೇನೂ ಇಲ್ಲ ಗುರು, ಸಪೋರ್ಟ್ ಸಿಗುತ್ತೆ ಅನ್ನೋದು ಒಂದೇ ಒಂದು ನಂಬಿಕೆಯಿಂದ ಮಾಡ್ತೀವಿ. ಸೊ ಸಪೋರ್ಟ್ ಕೊಡಲಿಲ್ಲ ಅಂದರೆ ತುಂಬ ಬೇಜಾರಾಗುತ್ತೆ. ಸೊ ನಾನು ನಿಮ್ಮ ಬಗ್ಗೆ ಮಾತಾಡ್ತಿಲ್ಲ, ನೀವು ತುಂಬಾ ಚೆನ್ನಾಗಿ ಸಪೋರ್ಟ್ ಕೊಡ್ತಾಯಿದ್ದಾರೆ, ಅದಕ್ಕೆ ನಾನು ಕೂಡ ಕಷ್ಟಪಟ್ಟು ವೀಡಿಯೋ ಮಾಡ್ತಾಯಿದ್ದೀನಿ. ಸೊ ಇದೇ ರೀತಿ ಸಪೋರ್ಟ್ ಕೊಡ್ತಾಯಿರಿ. ಫಾರ್ಟಿ ಸಿಕ್ಸ್ಗೆ ನಾಳೆ ಮುಗಿಯುತ್ತೆ ಅಂತ ಅಂದ್ಕೊಂಡಿದ್ದೀನಿ. I hope ಮುಗಿಸ್ತೀರಾ. ಸಿಗೋಣ ನೆಕ್ಸ್ಟ್ ವೀಡಿಯೋದಲ್ಲಿ. Until then take care, bye, love you all.